ನಂದಿನಿ ನದಿಯಲ್ಲಿ ಲಿಂಗರೂಪದಲ್ಲಿ ಪ್ರತ್ಯಕ್ಷವಾಗಿರುವಂತಹ ತಾಯಿಯ ದೇವಸ್ಥಾನಕ್ಕೆ ನಾವಿವತ್ತು ಬಂದಿದ್ದೇವೆ. ಹೌದು, ನಾನಿವತ್ತು ಬಂದಿರುವಂಥದ್ದು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲಿಗೆ. ಕೋಟ್ಯಾಂತರ ಭಕ್ತರ ಆಶಾದೀಪವಾಗಿರುವಂತಹ ಈ ತಾಯಿಯ ಹಿನ್ನೆಲೆಯನ್ನ ಸ್ವಲ್ಪ ನಾನು ನಿಮಗೆ ತಿಳಿಸ್ತೇನೆ. ಅರುಣಾಸುರ ಎನ್ನುವ ರಾಕ್ಷಸನು ಬ್ರಹ್ಮನಿಂದ ವರವನ್ನ ಪಡಿತಾನೆ. ಈ ವರದ ಪ್ರಕಾರ ಯಾವುದೇ ನಾಲ್ಕು ಕಾಲು ಹಾಗೂ ಎರಡು ಕಾಲು ಇರುವಂತಹ ಜೀವಿಗಳಿಂದ ತನ್ನನ್ನು ಕೊಲ್ಲಲು ಸಾಧ್ಯವಾಗಬಾರದು ಎನ್ನದಿರುತ್ತೆ. ಅಷ್ಟು ಮಾತ್ರ ಅಲ್ಲದೆ ಭೂಮಿಯಲ್ಲಿ ಅರುಣಾಸುರನ ದುಷ್ಕೃತ್ಯಗಳು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಹಾಗೆ ಅರುಣಾಸುರನ ಈ ಅಟ್ಟಹಾಸವನ್ನು ಮಟ್ಟ ಹಾಕಲು ಆದಿಶಕ್ತಿ ದುರ್ಗಾದೇವಿಯು ಸುಂದರವಾದ ಒಂದು ಮಹಿಳೆಯ ರೂಪದಲ್ಲಿ ಭೂಮಿಗೆ ಧರೆಗಿಳಿತಾರೆ. ಹಾಗೆ ದೇವಿಯು ಅರುಣಾಸುರನನ್ನು ಕೆರಳಿಸಲು ಒಂದು ಬಂಡೆಯ ರೂಪದಲ್ಲಿ ನಂದಿನಿ ನದಿಯ ಮಧ್ಯದಲ್ಲಿ ರೂಪಾಂತರಗೊಳ್ತಾಳೆ. ತುಂಬಾ ಕುಪಿತಗೊಂಡಂತಹ ಅರುಣಾಸುರನು ಆ ಬಂಡೆಯನ್ನ ಒಡೆದಾಗ ಸಾವಿರಾರು ದುಂಬಿಗಳಾಗಿ ಅವನನ್ನ ಚುಚ್ಚಿ ಅಲ್ಲಿ ತಾಯಿ ಅವನನ್ನ ವಧೆ ಮಾಡ್ತಾಳೆ. ಹಾಗೆ ದುಂಬಿಯ ರೂಪ ತಾಳಿರೋದ್ರಿಂದ ತಾಯಿಗೆ ಬ್ರಾಹ್ಮರಿ ಎಂದು ಹೆಸರು ಬಂತು. ಈ ದೇವಸ್ಥಾನ ತೋರಿಸುವಲ್ಲಿ ನನ್ನದೊಂದು ಸಣ್ಣ ಪ್ರಯತ್ನ. ಹಾಗೆ ಈ ನವರಾತ್ರಿ ಒಳಗಡೆ 9 ವಿಶೇಷ ದೇವಿ ದೇವಸ್ಥಾನಗಳ ದರ್ಶನವನ್ನು ಕೂಡ ಮಾಡಿಸಲಿದ್ದೇನೆ. ಇಂಥ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ತಪ್ಪದೆ ಫಾಲೋ ಮಾಡಿ. Thank you.